ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಈಗ dhanurmasa ಮೊನ್ನೆನೇ ಪ್ರಾರಂಭ ಆಗೈತಿ. ಈ dhanurmasa ದಲ್ಲಿ ಏನು ಮಾಡಬೇಕು ಮತ್ತು ಏನನ್ನು ಮಾಡಬಾರ್ದು ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಈ ಧನುರ್ಮಾಸಕ್ಕೆ ಕಾರ್ಮಾಸ ಅಂತಾರೆ ಮತ್ತು dhanurmasa ಅಂತಾರೆ ಮತ್ತು ಮಲಮಾಸ ಅಂತ ಕೂಡ ಕರೀತಾರೆ. ಹಿಂದೂಗಳು ಇದನ್ನು ಅಶುಭ ಅವಧಿ ಅಂತನ ಪರಿಗಣನೆ ಮಾಡ್ತಾರೆ. ಈ ಕಾರಣಕ್ಕಾಗಿ ಏನಂತಂದ್ರೆ ನಾವು ಧನುರ್ಮಾಸದೊಳಗೆ ಕೆಲವೊಂದು ಕೆಲಸಗಳನ್ನು ಮಾಡೋದು ಶುಭ ಆದ್ರೆ ಇನ್ನೂ ಕೆಲವು ಕೆಲಸಗಳನ್ನು ಮಾಡೋದು ಅಶುಭ ಅಂತಂದು ಹೇಳ್ಬೋದು. ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋದೊಳಗೆ ನೋಡ್ತಾ ಹೋಗೋಣ. ಇದು ಕಾರ್ಮಾಸ dhanurmasa ಅಂತ ಕರಿತೀವಿ. ಇದು ಏನಪ್ಪ ಅಂದರೆ ಈ ಮಾಸದೊಳಗೆ ಆಧ್ಯಾತ್ಮಿಕ ಮಹತ್ವವುಳ್ಳ ಒಂದು ಮಾಸ ಅಂತಲೇ ಹೇಳ್ಬೋದು. ಈ ಧನುರ್ಮಾಸದೊಳಗೆ ಏನಂದ್ರೆ ಡಿಸೆಂಬರ್ ಮಧ್ಯ ಮತ್ತು ಜನವರಿ ಸ್ವಲ್ಪ ದಿವಸ ಇರುತ್ತೆ. ಈ ಒಂದು ಮಾಸದೊಳಗೆ ಏನಂದರೆ ನಾವು ಶುಭ ಕಾರ್ಯಗಳನ್ನು ಮಾಡೋದು ನಿಷಿದ್ಧ. ಇದು 30 ದಿವಸ ಇರ್ತೈತೆ ನೋಡ್ರಿ dhanurmasa. ಇದ್ರೊಳಗೆ ಏನಪ್ಪ ಅಂದ್ರೆ ನಾವು ಶುಭ ಕಾರ್ಯಗಳನ್ನು ಮಾಡೋದು ಎಲ್ಲರೂ ಆಲ್ಮೋಸ್ಟ್ ಏನಂದ್ರೆ ನಿಷಿದ್ಧನ ಅಂತ ಹೇಳ್ತಾರೆ. 30 ದಿನಗಳೊಳಗೆ ನಾವು ಏನಂದ್ರೆ ಆಧ್ಯಾತ್ಮಿಕ ದೇವರಿಗೆ ಸಂಬಂಧಪಟ್ಟಿರುವಂಥ ಕೆಲಸವನ್ನು ಮಾಡ್ಬೋದು. ಅದು ದೇವ್ರ ಪೂಜೆ ಆಗಿರ್ಬೋದು ಅಥವಾ ಧ್ಯಾನ ಮಾಡೋದು, ಓದೋದು, ಈ ಥರ ಎಲ್ಲ ಕೆಲಸಗಳನ್ನು ಈ ಮಾಸದೊಳಗೆ ಮಾಡ್ಬೋದು ನೋಡ್ರಿ. ಏನಂದ್ರೆ ತಮ್ಮ ಮನಸ್ಸು ಮತ್ತು ಆತ್ಮಗಳನ್ನು ಶುದ್ಧೀಕರಿಸಲು ಉಪವಾಸ, ಧ್ಯಾನ ಮತ್ತು ದಾನ, ತಪಸ್ಸುಗಳಂಥ ಒಂದು ಪುಣ್ಯ ಕಾರ್ಯದೊಳಗೆ ತೊಡಗಿದ್ರೆ ಭಾಳ ಶ್ರೇಷ್ಠ ಅಂತ ಹೇಳ್ತಾರೆ. ಈ dhanurmasa ನೋಡ್ರಿ, ಈಗ ಇದು ಜನವರಿ ತನಕ ಇರುತ್ತೆ. ಹೊಸ ಕೆಲಸವನ್ನು ನಾವೇನು ಪ್ರಾರಂಭ ಮಾಡಬಾರ್ದು ಅಂತ ಹೇಳ್ತಾರೆ ನೋಡ್ರಿ. ಮತ್ತು ಈ ಒಂದು ಅವಧಿಯೊಳಗೆ ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸೋದು, ಮನೆಗಳನ್ನು ನಿರ್ಮಿಸೋಕೆ ಪ್ರಾರಂಭ ಮಾಡೋದು, ಅಥವಾ ನಮ್ಮ ಜೀವನದೊಳಗೆ ಏನು ನಾವು ಪ್ರಮುಖ ಅಂತ ಅನ್ಕೊಂತೀವಿ ನೋಡ್ರಿ, ಆ ಘಟನೆಗಳನ್ನು ಪ್ರಾರಂಭಿಸೋದು ಸೂಕ್ತ ಅಲ್ಲ ಅಂತ ಪರಿಗಣನೆ ಮಾಡಲಾಗತ್ತೆ ಈ ಧನುರ್ಮಾಸದೊಳಗೆ. ಯಾವುದೇ ಒಂದು ಹೊಸ ಕೆಲಸ ಏನಂತಂದ್ರೆ ನಮ್ಗೆ ಕರೆಕ್ಟಾಗಿ ನಾವು ಅಂದ್ಕೊಂಡ ರೀತಿ ಫಲಿತಾಂಶ ನಮ್ಗೆ ದೊರೆಯೋದಿಲ್ಲ ಅಂತ ಹೇಳ್ತಾರೆ. ಪ್ರಾರಂಭ ಮಾಡಿದರೆ ಇನ್ ಕೇಸ್ ಅದು ತಕ್ಕ ಟೈಮಿಗೆ ಮುಗಿಯಲ್ಲ ಅಥವಾ ನಮ್ಗೆ ಒಳ್ಳೆಯ ಒಂದು ಫಲಿತಾಂಶ ನೀಡೋದಿಲ್ಲ, ಮತ್ತು ಅದು ಏನಂತಂದ್ರೆ ವೈಫಲ್ಯ ಆಗ್ಬೋದು ಅನ್ನೋ ಒಂದು ಕಾರಣದಿಂದ ನಮ್ಮ ಹಿಂದೂಗಳೊಳಗೆ dhanurmasa ದಲ್ಲಿ ಹೊಸ ಒಂದು ಯೋಜನೆಯನ್ನು ಪ್ರಾರಂಭ ಮಾಡೋದು ಸೂಕ್ತ ಅಲ್ಲ ಅಂತ ಹೇಳಲಾಗತ್ತೆ. ಮತ್ತು ಏನಂದ್ರೆ ಈ ಧನುರ್ಮಾಸದೊಳಗೆ ಯಾವುದೇ ಕಾರ್ಯಗಳನ್ನು ಪೂರ್ಣಗೊಳಿಸಲು ಮುಂದಿನ ಒಂದು ಪ್ರಯತ್ನದೊಳಗೆ ತಯಾರಿ ಮಾಡುವಂಥ ಕಡೆ ಗಮನ ಹರಿಸ್ಬೇಕು ಅಂತ ಹೇಳ್ತಾರೆ ನೋಡ್ರಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಈ ಧನುರ್ಮಾಸದೊಳಗೆ ಮಂಗಳಕರ ಚಟುವಟಿಕೆಗಳನ್ನು ಮಾಡೋದ್ರಿಂದ ದೂರ ಇರೋದು, ಮದುವೆ, ಗೃಹ ಪ್ರವೇಶ ಮತ್ತು ಮುಂತಾದ ಏನಂದ್ರೆ ಕೆಲವೊಂದು ಸಮಾರಂಭಗಳಿಗೆ ನಾವು ಮಂಗಳ ಕಾರ್ಯ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಮಾಡೋದು ಸೂಕ್ತ ಅಲ್ಲ ಅಂತಂದು ಹೇಳ್ತಾರೆ. ಈ ಒಂದು ತಿಂಗಳು ಏನಂದ್ರೆ ಗ್ರಹಗಳ ಒಂದು ಅನಾನುಕೂಲ ಸ್ಥಾನದೊಳಗೆ ಇರೋದ್ರಿಂದ ಧನುರ್ಮಾಸದ ಟೈಮಲ್ಲಿ ನಾವು ಈ ಮಂಗಳಕರ ಚಟುವಟಿಕೆಗಳನ್ನು ಮಾಡೋದನ್ನು ತಪ್ಪಿಸಬೇಕು ಅಂತಂದು ಹೇಳ್ತಾರೆ. ಮತ್ತು ಅದೇ ಥರನ ಮಾಡ್ಕೊತನೂ ಬಂದಾರ ಹಿಂದಿಂದನೂ. ಯಾರೋ ಆಲ್ಮೋಸ್ಟ್ ಈ ಟೈಮ್ ಒಳಗೆ ದೇವರ ಒಂದು ಧ್ಯಾನವನ್ನು ಬಿಟ್ಟರೆ ಬೇರೆ ಈ ಥರ ಕೆಲಸಗಳನ್ನು ಮಾಡೋದು ಕಡಿಮೆ. ಕೆಲವ್ರು ಮಾತ್ರ ನಂಬದೇ ಇರೋರು ಮಾಡ್ತಾರೆ, ಅವ್ರವ್ರ ನಂಬಿಕೆ ಅದು. ಹೀಗಾಗಿ ಅವರು ನಮ್ಮ ಇದ್ರೊಳಗೆ ಏನಂದ್ರೆ ಯಾರು ಯಾವುದೇ ಒಂದು ನಕಾರಾತ್ಮಕ ಪ್ರಭಾವ ಆಗಬಾರ್ದು ಅನ್ನೋ ಒಂದು, ತಡಿಬೇಕು ಅನ್ನೋ ಒಂದು ಪ್ರಯತ್ನದೊಳಗೆ ಈ ಮಾಸದೊಳಗೆ ಈ ಥರ ಏನು ಕೆಲಸಗಳನ್ನು ಮಾಡೋದಿಲ್ಲ ನೋಡ್ರಿ. ಮತ್ತು ಇನ್ನೊಂದು ಏನಂದ್ರೆ ಕೆಲವರು ಈ ಒಂದು ಧನುರ್ಮಾಸದೊಳಗೆ ಸಸ್ಯಾಹಾರಿ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಂಡಿರ್ತಾರೆ. ಇನ್ನು ಕೆಲವರು ಮಾಂಸಾಹಾರ ಮತ್ತು ಕೆಲವೊಂದು ಪದಾರ್ಥಗಳ ಸೇವನೆಯಿಂದ ದೂರ ಇರ್ತಾರೆ. ಈ ಅವಧಿಯೊಳಗೆ ಏನಂದ್ರೆ ಆಧ್ಯಾತ್ಮಿಕ ಒಂದು ಬೆಳವಣಿಗೆಗೆ ಕಾರಣ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಒಂದು ಮಾಸ ಅಂತಲೇ ನಾವು ಪರಿಗಣನೆ ಮಾಡೋದ್ರಿಂದ, ವಿಷ್ಣು ಮತ್ತು ಕೇಶವನಾಮ ನಾವು ಇದು ಮಾಡೋದ್ರಿಂದ ಈ ಒಂದು ಸಮಯದೊಳಗೆ ಸಾತ್ವಿಕ ಆಹಾರ ಸೇವನೆ ಮಾಡೋದು ಅತ್ಯಂತ ಹೆಚ್ಚಿನ ಒಂದು ನಮಗೆ ಪ್ರಯೋಜನ ಆಗುತ್ತಾ ಅಂತ ಹೇಳ್ಬೋದು. ಇನ್ ಕೇಸ್ ತಿನ್ನೋರಿದ್ರೂ ಸಹ ಬಿಟ್ಟರೆ ಒಳ್ಳೆಯದು. ಈ ಒಂದು ಇಂಥ ಒಂದು ನಾನ್ ವೆಜಿಟೇರಿಯನ್ ಆಹಾರ ಪದಾರ್ಥಗಳಿಂದ ದೂರ ಇರೋ ಮೂಲಕ ಏನಂತಂದ್ರೆ ಇವು ಶುದ್ಧ ದೇಹ, ಮನಸ್ಸು ಮತ್ತು ಆತ್ಮವನ್ನು ಕಾಪಾಡಿಕೊಳ್ಬೋದು ಅಂತ ಹೇಳ್ತಾರೆ. ಅಂದರೆ ಪೂಜೆ ಪುನಸ್ಕಾರ ಮಾಡುವಂಥವ್ರು ಮಾಡಿದ್ರೆ ಅದ್ರ ಫಲ ಸಿಗಲ್ಲ, ಕಮ್ಮಿ ಸಿಗುತ್ತೆ ಅಂತ ಅಷ್ಟ, ಇನ್ನೇನಿಲ್ಲ. ತಿನ್ನಬಾರ್ದು ಅಂತಲ್ಲ, ಅವ್ರವ್ರ ಆಹಾರ ಅವ್ರು ತಿನ್ನೋದು ಅವರ ಒಂದು ಆಹಾರ ಪದ್ಧತಿಗೆ ಅನುಗುಣವಾಗಿ ಇರ್ತದೆ. ಅಂದ್ರೆ ಪೂಜೆ ಪುನಸ್ಕಾರ ಮಾಡಿದರೆ ನಮಗೆ ಆ ಥರ ನಾನ್ ವೆಜ್ ತಿನ್ನೋದ್ರಿಂದ ಅದರ ಫಲ ಸಿಗೋದು ಕಮ್ಮಿ ಅಂತ ಹೇಳ್ಬೋದು. ಏನಪ್ಪ, ಯಾವುದೇ ಒಂದು ವಿವಾದ ಮತ್ತು ಸಂಘರ್ಷದಿಂದ ದೂರ ಇರಬೇಕು ಅಂತ ಹೇಳ್ತಾರೆ ನೋಡ್ರಿ. ಈ ಒಂದು ಟೈಮಲ್ಲಿ ಆಧ್ಯಾತ್ಮಿಕ ಒಂದು ಮಾಸ ಅಂತಲೇ ಹೇಳ್ಬೋದು. ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ನಾವೇನಂತಂದ್ರೆ ವಿವಾದ, ಘರ್ಷಣೆ ಮತ್ತು ವಾದಗಳನ್ನು ತಪ್ಪಿಸ್ಬೇಕು ಅಂತಂದು ಹೇಳ್ತಾರೆ. ಇದರಿಂದ ನಾವೇನಂದ್ರೆ ಇಂಥ ಒಂದು ತಪ್ಪುಗಳನ್ನು ಈ ಮಾಸದಲ್ಲಿ ಮಾಡಬಾರ್ದು. ಸಂಬಂಧಗಳನ್ನು ಬಲಪಡಿಸ್ಕೊಳ್ಬೇಕಂತಂದು ಆದಷ್ಟು ಪ್ರಯತ್ನ ಮಾಡ್ಬೇಕು ನಾವು. ಅದರ ಹೊರತಾಗಿ ಭೇದ ಭಾವದಿಂದ ಮತ್ತು ದೂರ ಆಗೋದು ಈ ಥರ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ ನೋಡ್ರಿ. ಈ ಒಂದು ತಿಂಗಳು ಏನಂತಂದ್ರೆ ಮಂಗಳಕರ ಅಂತಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಮತ್ತು ಧನುರ್ಮಾಸದೊಳಗೆ ಏನು ಮಾಡಬೇಕಪ್ಪ ನಾವು ಅಂತ ನೋಡೋದಾದ್ರೆ, ಇತರರಿಗೆ ನಾವು ಸಹಾಯವನ್ನು ಮಾಡುವಂಥ ಮಹತ್ವವನ್ನು ಒತ್ತಿ ಹೇಳುವಂಥ ಮಾಸ ಯಾವುದಪ್ಪ ಅಂದರೆ ಈ ಧನುರ್ಮಾಸ ಅಥವಾ ಕಾರ್ಮಾಸ. ನಾವು ಯಾರೋ ಇಲ್ಲದೇ ಇರೋರಿಗೆ, ಬಡವರಿಗೆ ದಾನ ಮಾಡಿದರೆ, ವೃದ್ಧರಿಗೆ ದಾನ ಮಾಡಿದರೆ, ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಕೈಲಾದಷ್ಟು ನಾವು ಸಹಾಯವನ್ನು ಮಾಡಿದ್ರೆ, ನಮಗಾಗಿ ಏನಂತಂದ್ರೆ ಸೇವೆ ಮಾಡೋದ್ರಿಂದ ನಾವು ಅವರಿಗೆ ನಮಗೆ ಆ ಥರ ಸೇವೆಯ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ನಮಗೆ ಪುಣ್ಯನೂ ಲಭಿಸುತ್ತೆ ಅಂತ ಹೇಳ್ಬೋದು.
ಮತ್ತು ಅವ್ರು ಏನಂತಂದ್ರೆ ಒಂದು ಸಾಮಾಜಿಕ ಸಹಾನುಭೂತಿ, ಜವಾಬ್ದಾರಿ ಒಂದು ಬರುತ್ತೆ ಈ ಥರ ಒಂದು ಮಾಡೋದ್ರಿಂದ ಅಂತಲೂ ಕೂಡ ಹೇಳಲಾಗತ್ತೆ ನೋಡಿರಿ. ಮತ್ತು ಇನ್ನೊಂದು ಏನು ಮಾಡಬೇಕು ಧನುರ್ಮಾಸದೊಳಗೆ ಇಂಪಾರ್ಟೆಂಟ್, ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ನೋಡ್ರಿ. ಏನಂತಂದ್ರೆ ಈ ಒಂದು ಧನುರ್ಮಾಸದೊಳಗೆ ನಾವು ಭಗವದ್ಗೀತೆ ಮತ್ತು ಉಪನಿಷತ್ತು ಮತ್ತು ಪುರಾಣದಂಥ ಪವಿತ್ರ ಗ್ರಂಥಗಳನ್ನು ಓದೋದು ಭಾಳ ಅಂದ್ರೆ ಭಾಳ ಒಳ್ಳೆಯದು. ನಮ್ಮ ಮನಸ್ಸು ಶುದ್ಧೀಕರಣ ಆಗೋದಲ್ದೆ ದೈವಿಕ ಒಂದು ಮಾರ್ಗದರ್ಶನವನ್ನು ಪಡೆಯಲು ನಮಗೆ ಭಾಳ ಅಂದ್ರೆ ಭಾಳ ಮಹತ್ವ ಐತೆ ನೋಡ್ರಿ. ಗಾಯತ್ರಿ ಮಂತ್ರ ಹೇಳೋದು, ಆ ನಂತರ ಮಹಾಮೃತ್ಯುಂಜಯ ಮಂತ್ರ ಮತ್ತು ಈ ಥರ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ದೈವಿಕ ಸಂಪರ್ಕ ಮತ್ತು ಏನಂದರೆ ಆಧ್ಯಾತ್ಮಿಕ ಜ್ಞಾನವನ್ನು ನಾವು ಬೆಳೆಸ್ಕೊಳ್ಳೋಕೆ ಭಾಳ ಸಹಾಯ ಆಗುತ್ತೆ. ಮತ್ತು ಅದೇ ಥರ ನೋಡ್ರಿ ವಿಷ್ಣು ಸಹಸ್ರನಾಮ ಈ ಥರ ಎಲ್ಲ ಓದೋದ್ರಿಂದ ಮನಸ್ಸಿಗೂ ಕೂಡ ಒಂದು ನೆಮ್ಮದಿನೂ ಇರುತ್ತೆ ಮತ್ತು ಖುಷಿನೂ ಇರುತ್ತೆ. ಮನೆಯೊಳಗೂ ಸಹ ನೆಮ್ಮದಿಯ ಒಂದು ವಾತಾವರಣ ಇರುತ್ತೆ. ಯಾಕಂದರೆ ಕೆಲವೊಂದು ಸಹಸ್ರನಾಮಗಳನ್ನು ನಾನು ಸಹ ಸ್ವತಃ ನಾನು ಓದ್ತೀನಲ್ಲ, ಹಾಗಾಗಿ ಆ ಒಂದು ಅನುಭವದಿಂದ ಕೆಲವೊಂದನ್ನು ಹೇಳಿ ನೋಡ್ರಿ. ಈ ಧನುರ್ಮಾಸದೊಳಗೆ ಹೆಚ್ಚಾಗಿ ವಿಷ್ಣುವಿನ ಆರಾಧನೆ ಇರೋದ್ರಿಂದ ಆ ಥರ ಒಂದು ವಿಷ್ಣು ಸಹಸ್ರನಾಮ ಈ ಥರ ಓದಿದ್ರಪ್ಪ ಅಂತಂದ್ರೆ ಮನಸ್ಸಿಗೂ ಭಾಳ ನೆಮ್ಮದಿ ಮತ್ತು ಖುಷಿನೂ ಸಹ ಇರುತ್ತಂತ ಹೇಳ್ಬೋದು. ನೋಡ್ರಿ ಫ್ರೆಂಡ್ಸ್, ಈ ಒಂದು ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗೈತಿ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನೋಡಿರಿ, ನೀವು ಒಂದು ಸತಿ ಓದಿ ನೋಡಿರಿ, ಎಷ್ಟು ಮನಸ್ಸಿಗೆ ನೆಮ್ಮದಿ ಶಾಂತಿ ಇರುತ್ತಂತಂದು ಹೇಳ್ತೀನಿ ನಾನು. ಭಗವದ್ಗೀತೆ ಓದೋ ಇದು ಹ್ಯಾಬಿಟ್ ಇದ್ದರು ಅದನ್ನು ಕೂಡ ಓದ್ರಿ, ಭಾಳ ಒಳ್ಳೆಯದು. ಈ ಥರ ಕೆಲವೊಂದು ದೇವರ ನಾಮ ಬುಕ್ಸ್ಗಳನ್ನು ಓದೋದು ಭಾಳ ಶ್ರೇಷ್ಠ. ಇನ್ನೊಂದು ಹೊಸ ಮಾಹಿತಿಯೊಂದಿಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.